ಮುಂಡಗೋಡದ ವ್ಯಕ್ತಿ ಅಪಹರಣಕ್ಕೆ ಸಂಬಂಧಿಸಿದಂತೆ 10 ಜನರ ಬಂಧನ. ಪಟ್ಟಣದಲ್ಲಿ ಎಸ್ಪಿ ನಾರಾಯಣ್ ಎಂ ಮಾಹಿತಿ. ಜನವರಿ 11ರಂದು ಮಧ್ಯಾಹ್ನ ಸುಮಾರು 1 ಗಂಟೆಗೆ ಪಟ್ಟಣದ ಪೊಲೀಸ್ ಸ್ಟೇಷನ್ನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಎಸ್ಪಿ ನಾರಾಯಣ್ ಎಂ ಮಾತನಾಡಿ, ಮುಂಡಗೋಡಿನಲ್ಲಿ ನಡೆದ ವ್ಯಕ್ತಿಯ ಅಪಹರಣಕ್ಕೆ ಸಂಬಂಧಪಟ್ಟಂತೆ ಭಾಗಿಯಾಗಿದ್ದ 10 ಜನರನ್ನು ಈಗಾಗಲೇ ಬಂಧಿಸಿದ್ದು, ಇನ್ನಿಬ್ಬರು ಆರೋಪಿಗಳ ಪತ್ತೆಗಾಗಿ ಬಲೆ ಬೀಸಲಾಗಿದೆ ಎಂದರಲ್ಲದೆ, ಮುಂಡಗೋಡಿನ ಜಮೀರ್ ಅಹ್ಮದ್ ದರ್ಗಾವಾಲೆ ಅವರನ್ನು ಮುಂಡಗೋಡ್ ಪಟ್ಟಣದಿಂದ ಅಪಹರಣ ಮಾಡಲಾಗಿತ್ತು. ಜಮೀರ್ ಅಹ್ಮದ್ ದರ್ಗಾವಾಲೆ ಎನ್ಎಂಡಿ ಈ ಹಿಂದೆ ಬ್ಲ್ಯಾಕ್ ರೈಲ್ವೆ ಟಿಕೆಟ್ ಮಾರಾಟ, ಮರಳು ಮಾಫಿಯಾ, ಐಪಿಎಲ್ ಬೆಟ್ಟಿಂಗ್ ಸೇರಿದಂತೆ ಹಲವು ಕೃತ್ಯಗಳಲ್ಲಿ ಭಾಗಿಯಾಗಿ ಈತನ ವಿರುದ್ಧ ಹಲವು ಪ್ರಕರಣಗಳಿವೆ. ಜೈಲಿನಿಂದ ಬಿಡುಗಡೆಗೊಂಡ ಅಪರಾಧಿಗಳನ್ನು ಸಂಪರ್ಕಿಸಿ ಪರಿಚಯಿಸಿಕೊಂಡು ತನ್ನ ವ್ಯವಹಾರ ನಡೆಸುತ್ತಿದ್ದ ಎಂದರಲ್ಲದೆ, ಮುಂಡಗೋಡಿನ ಖಾಜಾ ಹಾಗೂ ಇನ್ನೋರ್ವ ವ್ಯಕ್ತಿ ಈ ಪ್ರಕರಣದ ಮಾಸ್ಟರ್ ಮೈಂಡ್ ಆಗಿದ್ದು, ಜೈಲಿನಿಂದ ಬೇಲ್ ಮೇಲೆ ಹೊರಬಂದ ಇವರು ರಹೀಂ ಜಾಫರ್ ಸಾಬ್, ಅಜಯ್ ಫಕೀರಪ್ಪ ಮೂಡ್ಲಗಿ ಎಂಬುವವರಿಗೆ ಜಮೀರ್ ಅಹ್ಮದ್ ದರ್ಗಾವಾಲೆ ಕುರಿತು ಮಾಹಿತಿ ನೀಡಿ ಡಿಸೆಂಬರ್ 3ರಿಂದಲೇ ಪ್ಲಾನ್ ಮಾಡಿ ಅಪಹರಣ ಮಾಡಿದ್ದರು. ಘಟನೆ ನಡೆದ ಕ್ಷಣದಿಂದ ಪೊಲೀಸ್ ಇಲಾಖೆಯಿಂದ ನಾಲ್ಕು ತಂಡಗಳನ್ನು ಸಿದ್ಧಪಡಿಸಿ ತನಿಖೆ ನಡೆಸಲಾಗಿತ್ತು. ಹೀಗಿರುವಾಗ ಅಪಹರಣದ ಹಣವನ್ನು ಒಯ್ಯುತ್ತಿದ್ದ ಐದು ಆರೋಪಿಗಳನ್ನು ಬಂಧಿಸಿ ವಿಚಾರಣೆ ನಡೆಸಲಾಗಿ ಮತ್ತಿತರರ ಕುರಿತು ಮಾಹಿತಿ ನೀಡಿದ್ದರು. ಶನಿವಾರ ಮುಂಜಾನೆ ಅವರನ್ನು ಬಂಧಿಸಲು ಪೊಲೀಸರು ಕಾರ್ಯಾಚರಣೆ ನಡೆಸುತ್ತಿದ್ದ ವೇಳೆ ಯಲ್ಲಾಪುರ ತಾಲೂಕಿನ ಡೌಗಿನಾಳ್ ಬಳಿ ಪೊಲೀಸರ ಮೇಲೆ ಖಾರದ ಪುಡಿ, ಕಲ್ಲು ಹಾಗೂ ಚಾಕುವಿನಿಂದ ಹಲ್ಲೆ ನಡೆಸಿದ್ದು, ಪೊಲೀಸರು ಪ್ರಾಣ ರಕ್ಷಣೆಗಾಗಿ ಆರೋಪಿಗಳಾದ ರಹೀಂ ಜಾಫರ್ ಸಾಬ್, ಅಜಯ್ ಫಕೀರಪ್ಪ ಮೂಡ್ಲಗಿ ಕಾಲಿಗೆ ಗುಂಡಿನ ದಾಳಿ ನಡೆಸಿ ವಾಹನದಲ್ಲಿದ್ದ ಎಲ್ಲ ಐದು ಆರೋಪಿಗಳನ್ನು ಬಂಧಿಸಿದ್ದಾರೆ. ಘಟನೆಯಲ್ಲಿ ಮುಂಡಗೋಡ ಸಿಪಿಐ ರಂಗನಾಥ್ ನೀಲಮ್ಮನವರ್, ಹಳಿಯಾಳ್ ಪಿಎಸ್ಐ ಪರಶುರಾಮ್, ಯಲ್ಲಾಪುರ ಠಾಣೆಯ ಸಿಬ್ಬಂದಿ ಮೊಹಮ್ಮದ್ ಶಫಿ ಅವರಿಗೆ ಗಾಯಗಳಾಗಿದ್ದು, ಯಲ್ಲಾಪುರ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಗುಂಡೇಟಿಗೊಳಗಾದವರನ್ನು ಕಾರವಾರದ ಕಿಮ್ಸ್ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಹೆಚ್ಚುವರಿ SP Jagadish, Sirsi DYSP Ganesh KL, Dandeli DYSP Shivanand, ಯಲ್ಲಾಪುರ CPI Ramesh Hanapur, Haliyal CPI Jaipal Patil, Ramanagara PSI Basavaraj ಇದ್ದರು. ಇದಕ್ಕೂ ಮುನ್ನ ಯಲ್ಲಾಪುರ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ ಪೊಲೀಸ್ ಅಧಿಕಾರಿ ಹಾಗೂ ಸಿಬ್ಬಂದಿಗಳನ್ನು ಎಸ್ಪಿ ಎಂ ನಾರಾಯಣ್ ಹಾಗೂ ಹಿರಿಯ ಪೊಲೀಸ್ ಅಧಿಕಾರಿಗಳು ಭೇಟಿ ಮಾಡಿ ಆರೋಗ್ಯ ವಿಚಾರಿಸಿದರು. ನಂತರ ಘಟನಾ ಸ್ಥಳ ತಾಲೂಕಿನ ಡೌಗಿನಾಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ಮುಂಡಗೋಡು ಟೌನಲ್ಲಿ ಒಂದು ಕಿಡ್ನಾಪ್ ಪ್ರಕರಣ ದಾಖಲಾಗಿದೆ. ಜಮೀರ್ ಅಹ್ಮದ್ ತಂದೆ ನಜೀರ್ ಅಹ್ಮದ್ ದರ್ಗಾವಾಲೆ ಅಂತ, NMD ಅಂತ ನಮಗೆ, ನಜೀರ್ ಅಹ್ಮದ್ ದರ್ಗಾವಾಲೆ ಅಂತ.
ಇವನನ್ನ ಯಾರೋ ಒಬ್ಬರು ವೈಟ್ ಕಾರಲ್ಲಿ ಬಂದು ಅವರು ಹೋಗ್ತಾರಂತಹ ಸ್ಕೂಟರ್ಗೆ ಡಿಕ್ಕಿ ಹೊಡೆದು ಕೆಳಗಡೆ ಬಿದ್ದ ಮೇಲೆ ಚಾಕು ತೋರಿಸಿ ಒಬ್ಬನ ಕಾರಲ್ಲಿ ತಗೊಳ್ತಾರೆ, ಇನ್ನೊಬ್ಬ ಓಡೋಗ್ತಾನೆ. ಆ ಕಾರು ಬಂಕಾಪುರ ಕಡೆ ಹೊರಟೋಗುತ್ತೆ. ಪೊಲೀಸ್ಗೆ ಇನ್ಫಾರ್ಮೇಶನ್ ಬಂದ ತಕ್ಷಣ ನಾವು ಕಿಡ್ನ್ಯಾಪ್ ಕೇಸ್ನ ರಿಜಿಸ್ಟರ್ ಮಾಡಿದ್ವಿ. ಈ ಕೇಸ್ನ ಪತ್ತೆ ಮಾಡೋದಕ್ಕೆ ನಾವು ಇದು ಕೇವಲ ದುಡ್ಡುಗೋಸ್ಕರ ಅಥವಾ ಪ್ರಾಣಕ್ಕೆ ಅಪಾಯ ಇದೆ ಅಂತ ಹೇಳಿ ನಾವು ತುಂಬ ಗಂಭೀರವಾಗಿ ತಗೊಂಡು ಡಿವೈಎಸ್ಪಿ ಸಿರ್ಸಿ ಶ್ರೀ ಕೆ.ಎಲ್. ಗಣೇಶ್ ಅವರ ಒಂದು ನೇತೃತ್ವದಲ್ಲಿ ಐದು ತಂಡ ಮಾಡಿದ್ವಿ. ಅದರಲ್ಲಿ ಗಣೇಶ್ ಅವರು ಮತ್ತು ರಮೇಶ್ ಹಾನಾಪುರ್, ಜಯಪುರ್ ಪಾಟೀಲ್ ಮತ್ತು ಬಸವರಾಜ್ ಮಬ್ಲೂರ್ ಅಂತ ಸಿರ್ಸಿ ಶ್ರೀ ಕೆ.ಎಲ್. ಗಣೇಶ್ ಅವರ ಒಂದು ನೇತೃತ್ವದಲ್ಲಿ ಐದು ತಂಡ ಮಾಡಿದ್ವಿ.